Hi, good afternoon everyone. ನಾನಿವತ್ತು ಮಧೂರಿನಲ್ಲಿರುವ ಮದನಂತೇಶ್ವರ ದೇವಸ್ಥಾನದಲ್ಲಿದ್ದೇವೆ. 1 ಗಂಟೆಗೆ ದೇವಸ್ಥಾನ ಬಂದು ನಾವು ಬರುವಾಗ 1:15 ಆಯಿತು. ಅಂದರೆ ರೋಡ್ ರಿಪೇರಿ ಎಲ್ಲ ಉಂಟಲ್ಲ, ಆದರೂ ಕೂಡ ನಮಗೆ ಪುರೋಹಿತರು ಪ್ರಸಾದ ಕೊಟ್ಟರು ಒಳಗಿಂದ. ತುಂಬಾ ಖುಷಿಯಾಯಿತು. ನೋಡ್ಬೋದು, ದೇವಸ್ಥಾನದಲ್ಲಿ ಇನ್ನೂ ಕೂಡ ಜೀರ್ಣೋದ್ಧಾರ ಕಾರ್ಯಗಳು ನಡೀತಾನೆ ಇವೆ.
ಬನ್ನಿ, ನಾವು ಮದನಂತೇಶ್ವರ ದೇವಸ್ಥಾನ ನೋಡ್ಕೊಂಡು ಬರುವ. ಇದು ದೇವಸ್ಥಾನದ ಹೊರಭಾಗ. ಹೊರಭಾಗದಿಂದ ಧ್ವಜಸ್ತಂಭ ಈ ರೀತಿಯಾಗಿ ಕಾಣ್ತಾ ಉಂಟು. ಹೊರಗಿನ ಆವರಣ ಇದು. ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸಗಳು ಇನ್ನೂ ಕೂಡ ನಡೀತಾನೆ ಇದೆ. ಇದು ದೇವಸ್ಥಾನದ ಮುಂಭಾಗದಲ್ಲಿರುವ ಅಲ್ಲಿನ ನದಿ. ದೇವಾಲಯದ ಒಳಭಾಗ ಈ ರೀತಿ ಕಲ್ಲಿನಿಂದ ಮತ್ತು ಮರದಿಂದ ಕೆತ್ತನೆಗಳನ್ನು ಮಾಡಿದ್ದಾರೆ. ಕೆತ್ತನೆಗಳು ನೋಡುವುದಕ್ಕೆ ತುಂಬ ಖುಷಿ ಆಗ್ತದೆ, ಯಾಕಂದರೆ ಅಷ್ಟೊಂದು ಚಂದ ಕೆತ್ತನೆಗಳನ್ನು ಕಲ್ಲಿನಿಂದ ಮತ್ತು ಮರದಿಂದ ಇಡೀ ದೇವಸ್ಥಾನ ಮಾಡಿದ್ದಾರೆ. ಇದು ಮದನಂತೇಶ್ವರ ದೇವರ ಗರ್ಭಗುಡಿ. ಇದು ದೇವಾಲಯದ ಆವರಣದಲ್ಲಿರುವ ಪರಿವಾರ ದೇವರ ಗುಡಿ. ಗರ್ಭಗುಡಿಯ ಸುತ್ತಲೂ ಅನೇಕ ಪರಿವಾರ ದೇವರ ಗುಡಿಗಳನ್ನು ನಾವಿಲ್ಲಿ ಕಾಣಬಹುದು. ನಾವಿಲ್ಲಿ ಮಹಾಗಣಪತಿ ದೇವರನ್ನು ಕಾಣಬಹುದು. ಕಲ್ಲಿನ ಮತ್ತು ಮರದ ಕೆತ್ತನೆಗಳನ್ನು ಅತ್ಯಂತ ಸುಂದರವಾಗಿ ಮಾಡಿದ್ದಾರೆ.
ನಾವಿಲ್ಲಿ ಸುಬ್ರಹ್ಮಣ್ಯ ದೇವರ ಗುಡಿ, ದುರ್ಗಾ ಪರಮೇಶ್ವರಿ ದೇವರ ಗುಡಿ ಹಾಗೂ ಧರ್ಮಶಾಸ್ತ್ರ ದೇವರ ಗುಡಿಯನ್ನು ಕಾಣಬಹುದು. ನಾವೀಗ ಅನ್ನಛತ್ರದ ಕಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಮಧ್ಯಾಹ್ನ ಊಟ ಉಂಟು. ಮಧ್ಯಾಹ್ನ 1 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ. ಈಗ ಸದ್ಯಕ್ಕೆ ಇಲ್ಲಿ ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮದು ದೇವದರ್ಶನ, ಊಟ ಎಲ್ಲ ಆಯಿತು. ಇಲ್ಲಿಂದ ನಾವು ಹೊರಟದ್ದು. ಇನ್ನು ನಾವು ಇಲ್ಲಿಂದ ಬೇಕಲಕ್ಕೆ, ನಮ್ಮದು ರಾಮಾಶ್ರೀ ಅಮ್ಮ ಮತ್ತು ನವದುರ್ಗಾಂಬಿಕಾ ದೇವಸ್ಥಾನಕ್ಕೆ, ನಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೊರಡೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಬಾಯ್.